5 minutes later.
Mete, mete, toma, toma, soca, soca, vai piranha, vai safado. Empurra.
Mete, mete, toma, toma, soca, soca, vai piranha, vai safado. Empurra.
ಸರ, ಕಾಡ್ದಾಗ ಬಾಳ ಕಾಡಿನ ಮಂದಿ ಬ್ಯಾಟೆ ಆಡತಾರಂತ್ರಿ.
ಸರ, ಹಿಂಗ್ ಬ್ಯಾಟಿ ಆಡಿ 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 ನಮ್ ಕಾಡ್ನ ಪ್ರಾಣಿ ಉಳ್ಸುವಾರ್ರಿ ಸರ.
ಆ ಅಡ್ಸಿ ಮಕ್ಳು ಯಾರದಾರ ನೋಡಿ ನಡ್ರಿ.
ನಡ್ರಿ ನಡ್ರಿ ನಡ್ರಿ.
ಹೋಗೋಣ್ರಿ. ಅವ್ರ ಮತ್ತೆ ಹಿಂಗಾರ ಎಲ್ಲ ಜಗತ್ತನ ಹಾಳು ಮಾಡ್ತಾರ ಅಡ್ಸಿ ಮಕ್ಳು. ನಡ್ರಿ. ಏ, ಆ ಗಾಡಿ ಬ್ಯಾಡ ಬರ್ರಿ, ಈ ಗಾಡಿ ತಗೋಬರ್ರಿ, ನಮ್ ಕಿಮ್ಮತ್ತ ಅದ್ರಿ.
ಐತ್ರಿ ಸರ.
ಹತ್ತು ರೂಪಾಯಿ ಅಂತ ಚಾಲು ಮಾಡು ಲಘು.
ಹಾ ರೀ ಸರ.
ಏ, ನೀ ಎಲ್ಲಿ ಹೊಂಟಿ? ಹಾಕ್ ಬಾ. ಗಾಳಿಗೆ ತೈದೆ ಎಲ್ಲಾರ ಹಾರಿ ಹೋಗಿ ಆತು. ಸರ, ಅವ್ರ ಮಕ್ಕಳ
ಹಾ.
ಅಲ್ಲಿ ಹೇಳ್ರಿ, ಒಟ್ಟ ಬಿಡಾಕ ಹೋಗಂಗಿಲ್ಲ ಅವ್ರನ್ನ ಇವತ್ತ.
ಆಯ್ತು ಬರ್ರಿ ಸರ.
ಇದು ಎಲ್ಲಾ ದೇಶನ ಹಾಳು ಮಾಡಿ ಬಿಟ್ಟಾರ ಹೆಣ್ಣು ಮಕ್ಕಳ ಅವ್ರ. ನಡ್ರಿ ಹೋಗೋಣ. ಏ, ಹೇಗೈತಿ? ಆ ಕಡೆ ಹೊಂಟಲ್ಲ, ಈ ಕಡೆ ಬಾ ಅದ್ಲೆ.
ಸರ, ಗೊತ್ತಾಕೈತ ಸರ.
ಬಾ, ಒಟ್ಟು ಹೋಗ್ಬಿಡ್ರಿ ಹಂಗ.
ಸರ್.
ಎಲ್ಲಿ ಅದಾರ ನೋಡ್ಬಾ ಅವ್ರ ಹಸಿ ಮಕ್ಕಳ.
ನೋಡ್ರಿ ಸರ.
ಸರ ಸರ ಇಲ್ಲಿ ಬರ್ರಿ ಸರ. ಸರ ಅಲ್ಲಿ ನೋಡಿ, ಗುಡ್ ಗುಡ್ ಸುಳ್ಳು ಮಕ್ಕಳು ಅಲ್ಲಿ ನೋಡಿ ಸರ. ಸರ ಅಲ್ಲಿ ಅभी ಸರ ಬರ್ರಿ,
ಎಲ್ಲಿ ಅದಾರ?
ಬನ್ನಿ ಸರ.
ಏ
ಅಲ್ಲಿ ನೋಡಿ ಸರ.
ಗಪ್ಪ ವಾಯತ್ತೆ ಹಿಡಿಬೇಕ ಅವ್ರನ್ನ, ಒಟ್ಟ ಹಿಡಿದಾರ ಈಗ ಡೈರೆಕ್ಟ್ ಓಡಾಕ್ ಹೋಗ್ಬ್ಯಾಡ್ರಿ.
ಆಯ್ತು ಸರ ಬರ್ರಿ ಸರ, ನೀವು ಮುಂದೆ ಬರ್ರಿ ಸರ್. ಸರ್ ನಡ್ರಿ ಸರ್, ನಡ್ರಿ ಸರ, ಬಾಯ್ ಮಾಡ್ಬಿಡ್ರಿ ಸರ.
ಬರ್ರಿ ಸಾವಕಾಶ ಬರ್ರಿ.
ಸರ ನಿಮ್ ನಾವೇ ತೆಗೀರಿ ಸರ.
ಎಲ್ಲಿ ಗಪ್ಪ ನೀನು ಹಿಡ್ಕೊರ್ಲಿ ಅವ್ರ. ಎಲ್ಲಾರು ಬದ್ಮಾಸ್ ಹೆಚ್ಚು ಮಕ್ಕರಿ ನೀವು. ಇದು ಒಂದು ಮಂಗ್ಯಾನ ಕಾಣ್ತಾ ಐತಿ. ಸೊ ಇಂಗ್ಲೆಂಡ್ ಅದು ಸೌತ್ ಆಫ್ರಿಕಾ ಚೈನಾ ಎಲ್ಲಾರು ಏನಾತಾರ ಕೇಳಿ ಅವ್ರನ್ನ.
ಸರ್ ನಂಗೆ ಗಪ್ರಿ ಸರ್ ಅವ್ರಿ. ಸರ್
ಏ ಕಿವ್ಯಾಗ ಬಂದು ಬರ್ತ ನೀನು ಹಂಗ ಮಾಡತ್ತಲ್ಲ ಹಡ್ಸಿ ಮಗನ ಒಂದು ಕೇಳ ಅವ್ರ ನಾಟಕ.
ಏನ್ ಹೇಳ್ತಾರಪ್ಪ ಸರ್? ನಂಗೆ ಗೊತ್ತಾಗತ್ರಿ ಸರ್.
ಅವ್ರ
ಏ ಇವ್ರ ಅಕ್ಕರ್ ಇವ್ರ ನೋಡ್ರ ಹಿಂಗ್ ಮಾಡ್ದ, ಸಿದ್ಧ ನೀ ನೋಡ್ರ ಹಿಂಗ್ ಮಾಡತ್ತಿ, ನಮ್ಮ ಮಾಸ್ ಸರ್ ನೋಡ್ರ ಹಿಂಗ್ ಮಾಡತ್ ಏನೋ.
ಏ ಇವ್ ಏನು ಇವ್ ನಮ್ಮನ ಬೇತ ನೀವು ಹಡ್ಸಿ ಮಗ.
ಸರ ನಿಮ್ಮನ್ನ ಬೇತ ನೋಡ್ರಿ ಸರ್,
ಅವನು
ಇಲ್ರಪ್ಪ ಸರ, ಹಂಗಲ್ರಿ, ಇವ್ರದ್ ಮಾತಾಡ್ತಾವತ್ರಿಪ್ಪ ಇವ್ರಪ್ಪರ್ನ.
ಆ ಹಡ್ಸಿ ಮಕ್ಕಳನ್ನ ಪೈಲ ಹಿಡ್ಕೋರಿ, ಅವ್ರನ್ನ ಹಿಡ್ಕೊಂಡ ಮುಕ್ಳ್ಯಾ ಕಾರ ಬಡಿಗೆ ತುರ್ಕರ ಅವ್ರಿಗೆ.
ಹಿಡ್ಕೊಂಡ್ರಿ ಸರ.
ಯಾರೊಂದ್ ತಾಣ ಬಾಯಿ ಬಿಡ್ತಾರ ಅವ್ರ. ಏ ನೀವ್ ಯಾಕೆ ಹಿಂಗ್ ತಲೆ ಕೇಸ್ ಹೇಳ್ತಾರಲ್ಲ?
ಏ ಏ ಏ ಕುಸ್ಕುಳಿ ಮಕ್ಕರ ಅಟ್ಯಾಕ್ ಕೈಕೋಸಿದ್ರ ನಾವು ಮಾತಾಡೋದು ದೂರ ಕಡಿಸಿ ಮಕ್ಕರ ಅಂದ್ರ ಏನಾಗ್ಬೇಕು ನಿಮಗ?
ಏ ನೀವ್ ಎಲ್ಲಿ ಎಟ ಮಟ ಹೂ ಹಣ ಆಯ್ತಾರ ಹಡ್ಸಿ ಮಕ್ಕಳಿಗೆ ಕನ್ನಡ ಬರಕೈತಿ ಇವ್ರಿಗೆ
ಆ
ಏನ್ ಸುಮ್ಮನೆ ಮಾಡ.
ಹಡ್ಸಿ ಮಕ್ಕಳಿಗೆ. ಏ ಎಲ್ಲಾರು ನೀವು?
ಕಾಣ ಬರಕೈತಲ್ರಿ ಸರ.
ಏ ಏ
ಗಪ್ರಿ ನಾ ಬೈದ್ ಗಪ್ರಿ ಸರ ಅವ್ರ. ಸರ ನಾ ಬೈದ್ ಗಪ್ರಿ ಸರ. ಗಪ್ರಿ ಸರ, ನಾನು ಬಡಿಸಿದ್ರಿ ಗಪ್ರಿ ಸರ. ಹೋಗೋಣ ಬರ್ರಿ, ಕರ್ರಿ ಕಣ್ ಬರ್ರಿ ಸರ. ಹೇಳಾಡದೈತ್ರಿ ಸರ ಇವತ್ರಿ ಸರ. ಬರ್ರಿ
ಏ ಹಡ್ಸಿ ಮಗನ ನೀ
ಬರ್ರಿ ಸರ.
ಬರ್ರಿ ಸರ.
ಹೋಗಿ ಅಲ್ಲಿ ಬೈಸಂಜೆ ಹೋಗಿ ಇಬ್ರು ಹೋಗಿ ಅವ್ರನ್ನ ಹಿಡ್ಕೊಂಬರೋವ್ರಿ. ನಾ ಇಲ್ಲೇ ನಿಲ್ತೀನಿ.
ಸರ ಕೈತಿ ಗಪ್ರಿ ಸರ. ಸರ ಗಪ್ರಿ ಸರ. ಸರ ಹೋಗು ನಡ್ರಿ ಸರ.
ಪಟ್ ಅಂತ ಹೋಗ, ಪಟ್ ಅಂತ ಹೋಗ. ಅಯ್ಯೋ ಹೋಗ್ರಿ, ಪಟ್ ಪಟ್ ಹೋಗ್ಬರ್ರಿ ಇಲ್ಲಿ.
ಇವ್ರು
ಸರ ಕಲಿಕತ್ರಿ ಬ್ಯಾಡ್ರಿ
ಅವ್ರು ಓಡಿ ಹೋದಾರ, ಮತ್ತೆ ಹಿಡ್ಕೊ ಹಾಕ್ಬೇಕು ಅವ್ರನ್ನ. ಓಡ್ರ ಪಟ್ ಅಂತ.
ಸರ, ಬರ್ರಿ.
ಸರ ಏನ ಕಳಗಪ್ಪ ಸರ.
ಏ ಇವ್ ಗಾಯ ಅಂತ ಅಡ್ಸಿ ಮಗ ಯಾವ ಅಂತ ಕೇಳ ಅವ. ಓ ಓಡೋ ನೀವು ಪಟ್ ಅಂತ ಓಡವ್ನು ಹಿಡುವರು.
ಸರ ನೀರ್ ಜಾಸ್ತಿ ಐತ್ರಿಪ್ಪ.
ಏ ಹೋಗು, ಅದಕ್ಕೆ ನಾಕೈತಿ ಹೋಗು, ಅದೇಟೈತಿ.
ಸರ ತಂಪಾತೈತ್ರಿ
ಇಲ್ಲ ಅವ್ರು ಅದಾರ ಹೋಗ ಇಲ್ಲಿ ಹಿಡ್ಕೋರಿ.
ಸರ, ಮುಂದಾಗ್ರಿ ನೀವ ಅಧ್ಯಕ್ಷರಪ್ಪ ನೀವು.
ಏ ನೀವು ಹೋರು ಪೈಲ ಹೋರಿ ಅವ್ರ ಅಂತೇಳಿ.
ಸರ ಕಟ್ ಮಾಡ್ರಿ. ಸರ ಬೈಲಪ್ರಿ ಸರ.
ಬಾ ಈಗ ಲವ್ ಜಿಗ ಹಿಡ್ಕೋ ಇಲ್ಲಿ.
ಸರ ನಾಲ್ಕು ಮಂದಿ ಸರ ಅವ್ರ. ಸರ ನಾಲ್ಕು ಮಂದಿ
ಓಯ್
ಬಾಳ್ಕೊಳ್ಳಿ ಸರ.
ಯಾಕ್ ಬಂದ್ರಿ ಸರ?
ಗಪ್ರ ಅಲ್ಲೇ ಬಾಯಿನ
ಸರ
ಸರ ಲಗುಟ್ ಬರ್ರಿ ಸರ.
ಗಪ್ರ ಒಳ್ಳೆ ನಿಮ್ಗ ಆಗವತ್ತೇನ್ ನಾ ಯಾವಾಗ ಬರೋಲಿ ಗಪ್ಪ.
ಬರ್ರಿ ಸರ ಬರ್ರಿ.
ನೋಡಿ ಬಿಡಿ, ಬರ್ರಿ ಸರ್ ನನ್ ಕೈ. ಸರ ಓಡ್ರಿಪ್ಪ ಸರ.